ಸೇವಾ ಭಾರತಿ ಟ್ರಸ್ಟ್ ವತಿಯಿಂದ ನಮ್ಮ 25 ವರ್ಷಗಳು ಅದು ರಜತ ಮಹೋತ್ಸವವನ್ನು ಹಮ್ಮಿಕೊಂಡು ನಮ್ಮ ಉತ್ತರ ಪ್ರಾಂತ ಮತ್ತು ದಕ್ಷಿಣ ಪ್ರಾಂತ ಅಂತ ಎರಡು ವಿಂಗಡಣೆ ಮಾಡಿದ್ದಾರೆ. ನಮ್ಮ ಉತ್ತರ ಪ್ರಾಂತದಲ್ಲಿ 17 ಜಿಲ್ಲೆದಲ್ಲಿ, ಅಂದರೆ 19ರಲ್ಲಿ 17 ಜಿಲ್ಲೆದಲ್ಲಿ ಪ್ರತಿ ಒಂದು ಹೆಚ್ಚಿನ ಹೆಚ್ಚು ನಮ್ಮ ಈ ಗುಲ್ಬರ್ಗದಲ್ಲಿ ಒಂದು 25 ಸೆಂಟರ್ಗಳಿದ್ದಾವೆ. ಅಂದರೆ ಸ್ಲಮ್ಮದಲ್ಲಿ ಇರುವ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಅಲ್ಲಿನ ಅವರಿಗೆ ಮುಂದೆ ಅಂದರೆ ಜ್ಞಾನ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋ ಹಾಗೆ ಶಿಕ್ಷಣವೇ ಶಕ್ತಿ. ಅದಕ್ಕೆ ಅವರಿಗೆ ಶಿಕ್ಷಣವನ್ನು ಅರಿವು ಮೂಡಿಸುವ ಸಲುವಾಗಿ ನಮ್ಮ ಸೇವಾ ಭಾರತಿ ಟ್ರಸ್ಟ್ ವತಿಯಿಂದ ಒಳ್ಳೆಯ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರದ್ದು ಒಂದು ಸಣ್ಣ ಫಂಕ್ಷನನ್ನು ನಾವು 29 ಇದೆ 29ರಲ್ಲಿ ಇಟ್ಕೊಂಡಿದ್ದೇವೆ. ಅದು ನಮ್ಮ ಜಿಲ್ಲೆಯ ಈ ಭಾಗಕ್ಕೆ ಎಲ್ಲ ಬರುವಂಥ ಎಲ್ಲ ನಮ್ಮ ಸೇವಾ ಭಾರತಿ ಯಾರ್ಯಾರು ವರ್ಕ್ ಮಾಡಿದಾರೋ ಅವರು ಎಲ್ಲ ಒಂದು ಮಾಡಿ ಒಂದು ದೊಡ್ಡ ಪ್ರಮಾಣದ ಒಂದು ಫಂಕ್ಷನನ್ನು ಕೂಡ ಈ ನಮ್ಮ ಉತ್ತರ ಪ್ರಾಂತದಲ್ಲಿ ಅಂದರೆ ಸುಮಾರು ಒಂದು 4-5 ಸಾವಿರ ಜನ ನಮ್ಮ ಸೇವಾ ಭಾರತಿ ಟ್ರಸ್ಟ್ ವತಿಯಿಂದ ನವೆಂಬರ್ದಲ್ಲಿ ಹಮ್ಮಿಕೊಳ್ಳೋದು. ಅದರ ಒಂದು ಅದಕ್ಕಿಂತ ಮೊದಲು ಒಂದು ಸಣ್ಣ ಉದ್ಘಾಟಕ ಫಂಕ್ಷನ್ ಒಂದು ಮಾಡ್ಬೇಕಂತ ಹೇಳಿ ನಾವು ಒಂದು 29ರಲ್ಲಿ ಇಟ್ಕೊಂಡಿದ್ದೇವೆ. ಇದು ನಮ್ಮ ಉದ್ದೇಶ ಏನಂದರೆ ಈ ಭಾಗಕ್ಕೆ ಮಕ್ಕಳ ಶ್ರಮ ಇರುವ ಮಕ್ಕಳಿಗೆ ಜ್ಞಾನವನ್ನು ಕೊಟ್ಟರೆ ನಮ್ಮ, ಯಾಕೆಂದರೆ ಅಲ್ಲಿ ಸ್ವಲ್ಪ ಅವರಿಗೆ ಆರ್ಥಿಕ ಪರಿಸ್ಥಿತಿ ಮತ್ತು ಕೆಲವರಿಗೆ ಅದರದ್ದು ಜ್ಞಾನ ಇರೋದಿಲ್ಲ ಅಭ್ಯಾಸದ ಬಗ್ಗೆ. ಅದಕ್ಕೆ ಅವ್ರಿಗೆ ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ನಾವು ಜಾಸ್ತಿ ಸ್ವಲ್ಪ ಶಿಕ್ಷಣದ ಬಗ್ಗೆ ಕೊಟ್ಟರೆ ಮುಂದೆ ನಮ್ಮ ಭಾರತ ದೇಶ ಭವಿಷ್ಯ ಅವರು. ಅದಕ್ಕೆ ಅವರಿಗೆ ವಿದ್ಯಾಭ್ಯಾಸ ಮೂಡಿಸುವ ಎಲ್ಲ.
ಇದಕ್ಕೆ ಮುಖ್ಯ ಉದ್ದೇಶ ಅಂದ್ರೆ ಏನಂತ?
ಇದರ ಮುಖ್ಯ ಉದ್ದೇಶ ಅಂದರೆ ನಮ್ಮ ಅದೇ ಭಾರತ ಸ್ಲಮ್ ಇರುವ ಮಕ್ಕಳಿಗೆ, ಸ್ಲಮ್ಮದಲ್ಲಿರುವ ಮಕ್ಕಳಿಗೆ ನಮ್ಮ ವಿದ್ಯಾಭ್ಯಾಸವನ್ನು ಕೊಟ್ಟರೆ ಅವರಿಗೆ ನಾವು ಒಂದು ಒಳ್ಳೆ ನಿರ್ಮಾಣ, ಒಂದು ಭವಿಷ್ಯದಲ್ಲಿ ಒಂದು ಒಳ್ಳೆ ಭವಿಷ್ಯದ ದೇಶದ ನಿರ್ಮಾಣ ಮಾಡೋದ್ರಲ್ಲಿ ಮಕ್ಕಳದೇ ಮುಂದೆ ಅವ್ರದ್ದೇ ಪಾತ್ರ ಬಹಳ ಮುಖ್ಯ. ಮತ್ತು ಅದರಲ್ಲಿ ಆ ಒಳ್ಳೆ ಒಂದು ಅಂದ್ರೆ ಯಾವ ಮಕ್ಕಳಿಗೆ ವಿದ್ಯಾಭ್ಯಾಸ ತಂದೆ ತಾಯಿ ಆಗೋದಿಲ್ಲ ಅಂಥಲ್ಲಿ ಇವರಿಗೆ ಜ್ಞಾನ ವಿದ್ಯಾಭ್ಯಾಸವನ್ನು ಒಳ್ಳೆ ರೀತಿಯಿಂದ ಅಂದ್ರೆ ಅದ್ರ ಬಗ್ಗೆ ಅರಿವು ಮಾಡಿಕೊಂಡು ಕೊಟ್ಟಿದಾಗ ಒಳ್ಳೆ ರೀತಿಯಿಂದ ಕೆಲಸ ಮುಂದೆ ಭವಿಷ್ಯದಲ್ಲಿ ಅವರು ಯಾವ ಕ್ರೈಮ್ ಗೀಮ್ ಮಾಡಲಾರ್ದೆ ಒಂದು ಒಳ್ಳೆ ನಾಗರಿಕವಾಗಿ ತಮ್ಮ ತಮ್ಮ ಸ್ವಾವಲಂಬ ಜೀವನ ಮಾಡಲು ಅವರಿಗೆ ಅನುಕೂಲ ಮಾಡಿಕೊಡೋ ಶಕ್ತಿ.
ಸರ್, ಏನಾದ್ರೂ ಸರ್ವೆ ಮಾಡಿದ್ದೀರೇನಂತ ಇದು ಮಕ್ಕಳಿಗೆ ಸ್ವಲ್ಪ?
ಸರ್ವೆ ಅಂದ್ರೆ ಇಲ್ಲಿ ಈ ಭಾಗದಲ್ಲಿ ಒಂದು 25 ಸೆಂಟರ್ಗಳಿದ್ದಾವೆ, ನಡೀತಾ ಇದೆ. 25 ವರ್ಷ ಇತ್ತು. ಅದರಿಂದ ಬಹಳ ಬಹಳ ಲಾಭನೂ ಆಗಿದೆ. ಆ ಮಕ್ಕಳದಿಂದ ಏನು ಕಲಿಸಿದ್ದಾರೆ, ಯಾರು 10th ಕೆಲವರು 10th fail ಆಗಿದ್ದಾರೆ ಅಂಥವ್ರು ಈಗ ಪೋಸ್ಟ್ ಗ್ರಾಜುಯೇಟ್ ಮತ್ತು ಗೋಲ್ಡ್ ಮೆಡಲಿಸ್ಟ್ ತೊಗೊಂಡಿದ್ದಾರೆ. ಮತ್ತು ಅದರಿಂದ ಬಹಳ ಅನುಕೂಲನೂ ಆಗಿದೆ. ಕ್ರೈಮು ಕಡಿಮೆ ಆಗುತ್ತೆ. ಮುಂದಿನ ನಮ್ಮ ಈ ಭವಿಷ್ಯದ ಸಣ್ಣ ಮಕ್ಕಳಿಗೆ ನಾವು ಅಭ್ಯಾಸ ಅರಿವನ್ನು, ಶಿಕ್ಷಣ ಬಗ್ಗೆ ಅರಿವನ್ನು ಕೊಟ್ಟರೆ ನಮ್ಮ ಭಾರತ ದೇಶ ಇನ್ನೂ ಹೆಚ್ಚಿನ ಬೆಳೆಯಲು ಅವ್ರದ್ದು ಮುಖ್ಯ ಪಾತ್ರ ಆಗಲು ಸಂದೇಹವಿಲ್ಲ ಅಂತ ಈ ಸಂದರ್ಭ ಹೇಳಲು ಬಯಸ್ತೇನೆ.